ಕೊಡು ಅಂತ ಹೂವು ಸೀರೆ ಬಳೆಯನ್ನ ನನ್ನ ಕೈಲಿ ಕೊಟ್ಟು ಕಳಿಸಿದ್ದಾರೆ ಐಶ್ವರ್ಯ.
ಅಂದ್ರೆ ಅದಕ್ಕೆ ನನ್ನ ಅಣ್ಣಂದಿರು ಬರ್ಲಿಲ್ವಾ?
ನೋಡು, ಬೇಜಾರು ಮಾಡ್ಕೋಬೇಡ. ನಿನ್ನ ಅಣ್ಣಂದಿರಿಗೆ ಹೊಲದಲ್ಲಿ ತುಂಬಾನೇ ಕೆಲಸ ಇದೆ. ಈ ಸಲದ ಹೊಲದ ಜೋಳದ ರಾಶಿಯನ್ನ ನಿಮ್ಮ ಸುರೇಶನೇ ಮಾಡ್ತಾ ಇದ್ದಾನೆ. ಇನ್ನು ಅದಕ್ಕೋಸ್ಕರ ನಿಮ್ಮ ದೊಡ್ಡ ಅಣ್ಣ ಚಕ್ಕಡಿನ ತಾವೇ ಹುಡ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಇನ್ನು ನಿನ್ನ ತಮ್ಮ ಸಂತೋಷನಿಗೆ ಪೊಲೀಸ್ ನೌಕರಿಗೆ ಜಾಯಿಂಟ್ ಆಗಿದೆ. ನಾಳಿನ ಹೋಗಿ ಅವನು ಡ್ಯೂಟಿಗೆ ಜಾಯಿನ್ ಆಗ್ಬೇಕಂತೆ.
ಅದಕ್ಕೆ ತುಂಬಾ ಸಂತೋಷವಾಯ್ತು ಅತ್ತಿಗೆ. ನನ್ನ ತಮ್ಮ ಪೊಲೀಸ್ ನೌಕರಿಗೆ ಹೋಗ್ತಾ ಇದ್ದಾನಂದ್ರೆ ಇದಕ್ಕಿಂತ ಹೆಚ್ಚಿನ ಸಂತೋಷ ನನಗೆ ಇಲ್ಲಿ ಏನೂ ಇಲ್ಲ ಅತ್ತಿಗೆ. ಅದಕ್ಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗು ಏನಾದರೂ ಹೆಣ್ಮಗು ಹುಟ್ಟಿದ್ರೆ ನಿಜವಾಗ್ಲೂ ನನ್ನ ಮಗುನ ನನ್ನ ತಮ್ಮನಿಗೆ ಕೊಟ್ಟು ನಾನು ನನ್ನ ತವ್ರ ಮನೆನ ಉಳಿಸ್ಕೊಳ್ತೀನಿ ಅತ್ತಿಗೆ.
ಸರಿ ಸರಿ, ಹಾಗೆ ಮಾಡು. ನೋಡು, ನಿನಗೇನಾದ್ರೂ ಹೆಣ್ಣು ಮಗು ಹುಟ್ಟಿದ್ರೆ ಅವನನ್ನು ಖಂಡಿತವಾಗಿಯೂ ನಿನ್ನ ತಮ್ಮನಿಗೆ ಕೊಡುವೆ ಅಂತೆ. ಸರಿ, ಮೊದಲು ಈ ಕಾಣಿಕೆ ಆದ್ರೂ ಸ್ವೀಕಾರ ಮಾಡ್ತೀಯಾ?
ಥೂ ಪಾಪಿಗಳ, ಏನೆಂದು ಬಂದಿದ್ರ ನಮ್ಮ ಮನೆಗೆ? ನಿಮ್ಮಂತ ಬೀದಿಯಲ್ಲಿ ಬಿ ಅಳೆದಾಡುವ ಬಿಕಾರಿಗಳ ನಮ್ಮಂತ ಶ್ರೀಮಂತರ ಮನೆ ಹೊಸಲಿ ತುಳಿಯೋಗ್ಯತೆ ಇಲ್ಲ. ಮರ್ಯಾದೆಯಿಂದ ಹೊರಟು ಹೋಗಿ.
ರೀ, ನನ್ನ ಅತ್ತಿಗೆಗೆ ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರಲ್ಲ, ನಾಚಿಕಾಗೋದಿಲ್ವೇ ನಿಮ್ಮ ಹೇಸಿ ಜನ್ಮಕ್ಕೆ?
ನನಗೆ ಎದುರು ಮಾತನಾಡ್ತೇನೆ ಲೇ ಸೊಕ್ಕಿನ ಹೆಣ್ಣೆ. ನಾನು ನಿನ್ನ ಗಂಡ, ತಾಳಿ ಕಟ್ಟಿದ ಗಂಡ. ತಾಳಿ ಕಟ್ಟಿದ ಗಂಡನಿಗೆ ಹೀಗೆಲ್ಲ ಮಾತನಾಡ್ತಲೇ ವೈಯಾರಿ. ಇನ್ನು ಮುಂದೆ ನಾನ್ಯಾರೋ ನೀನ್ಯಾರೋ, ನಾ ಕಟ್ಟಿದ ತಾಳಿ ಕಿತ್ತ ದಾಟಲೇ ಮಾನಗೆಟ್ಟವಳೆ.
ಸರಿಯಾಗಿ ಮಾತನಾಡೋದನ್ನ ಕಲಿತ್ಕೊಳ್ಳೆ ದುಡ್ಡಿನ ದುಷ್ಟ. ಇವತ್ತು ನಿನ್ನ ಹತ್ರ ಹಣ ಇದೆ ಎಂಬ ಮಾತ್ರಕ್ಕೆ ನೀನ್ ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರ್ಬೋದು ನಿಜ. ಆದ್ರೆ ಇವತ್ತಿಲ್ಲ ನಾಳೆ ಏನಾದ್ರೂ ನಿನ್ನ ಹತ್ರ ಇರುವ ಹಣ ಏನಾದ್ರೂ ಕಳಚಿ ಹೋದ್ರೆ ಬೀದಿಯಲ್ಲಿ ನಿಂತು ನೀನು ಭಿಕ್ಷೆ ಬೇಡಿದ್ರು ಕೂಡ ಒಂದ್ ರೂಪಾಯಿ ಸಹಿತ ನಿನಗೆ ಸಿಕ್ಕೋದಿಲ್ವೋ?
ಬೇಡಪ್ಪ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ನೋಡು, ಬೇಕಾದ್ರೆ ನಾನು ಕಾಲು ಹಿಡಿದು ಬೇಡ್ಕೊಳ್ಳ.
ಮುಟ್ಟದಿರೋ ನನ್ನ ಪಾದವನ್ನು. ಅಕ್ಕ ತಮ್ಮ ಅನ್ನುವ ಕಾಲವಾಗಿತ್ತು. ಈ ಹಾಳ ಸಮಾಜದಲ್ಲಿ ಅಕ್ಕನ್ಯಾರೋ ತಮ್ಮನ್ಯಾರೋ ಅನ್ನುವ ಹಾಳಾಗಿ ಹಳೆ ಮನೆ ಗೋಡೆ ಆಯ್ತು. ಯಾವ ಅಕ್ಕ ಎಲ್ಲಿದ್ದಾಳೆ ಅಕ್ಕ?
ಮೊದಲು ಸರಿಯಾಗಿ ಮಾತನಾಡೋದನ್ನ ಕಲಿತ್ಕೋ. ಇವತ್ತು ನೀನ್ ನನಗೆ ತಾಳಿ ಕಟ್ಟಿರ್ಬೋದು ನಿಜ, ಆದ್ರೆ ನೀನ್ ತಾಳಿ ಕಟ್ಟಿದೆ ಎಂಬ ಒಂದೇ ಒಂದು ಮಾತ್ರಕ್ಕೆ ಈ ರೀತಿ ನೀನು ಮಾತಾಡೋದೇ ಆದ್ರೆ ನೀನ್ ಕಟ್ಟರವೇ ತಾಳಿನ ನಿನ್ನ ಕೈಯಾರೆ ನೀನೇ ಕಿತ್ಕೊಂಡ್ರೆ ಪರವಾಗಿಲ್ಲ. ಆದ್ರೆ ನನ್ನ ಅತ್ತಿಗೆಗಾಗ್ಲಿ ನನ್ನ ಅಣ್ಣನಿಗಾಗ್ಲಿ ಇನ್ನು ಒಂದೇ ಒಂದು ಮಾತು ನೀನು ಮಾತನಾಡಿದ್ದೆ ಆದ್ರೆ ರಣಚಂಡಿಯಾಗಿ ನಿನ್ನ ರಕ್ತವನ್ನ ಕುಡಿಬೇಕಾಗುತ್ತೆ. ಬಲ ಎಚ್ಚರವಿರಲಿ.
ನನಗೆ ಎಚ್ಚರಿಂದ ಬಗಳುತ್ತಲೇ ಜಂಬದ ಹೆಣ್ಣೆ.
ಏಯ್, ಸುಮ್ಮನೆ ಎತ್ತಿದ ಕೈಯನ್ನ ಕೆಳಗಿಳಿಸೋ ಭಂಡ. ಈ ವಿಷಯ ಏನಾದ್ರೂ ಇವಳ ಅಣ್ಣಂದ್ರಿಗೆ ಗೊತ್ತಾಗೈತೆ ಆದ್ರೆ ಇಷ್ಟೊತ್ತಿಗಾಗ್ಲೇ ನಿನ್ನ ಹೆಣವನ್ನ ಗೋರಿ ತೆಗೆದು ಮುಚ್ಚಿ ಬಿಡ್ತಾ ಇದ್ರು. ಅಷ್ಟಕ್ಕೂ ಐಶ್ವರ್ಯ ಅಂತ ತಪ್ಪು ಏನು ಮಾಡಿದ್ದಾಳೆ ಅಂತ ಅವಳ ಮೇಲೆ ಈ ರೀತಿ ಕೋಪ ಮಾಡ್ಕೊಳ್ತಾ ಇದೆಯೋ? ಯಾಕೆ ನಾನು ಅವಳಿಗೆ ಉಡುಗೊರೆಯನ್ನ ಕೊಡಬಾರ್ದ? ಹೇಳೋ ಹೇಳೋ, ಯಾವ ತಪ್ಪು ಮಾಡಿದ್ದಾಳೆ ಅಂತ ಈ ರೀತಿ ಮಾತಾಡ್ತಾ ಇದೀಯಾ?
ತಪ್ಪು ನಿನ್ನ ಗಂಡ ನಿನ್ನ ಮೈದುನಂದು. ಇವಳನ್ನು ಮದುವೆ ಮಾಡಿಕೊಡುವಾಗ ನನಗೆ ಐದು ತೊಲಿ ಬಂಗಾರ ಹಾಕುತ್ತೇನೆ ಎಂದು ಮೋಸ ಮಾಡಿ ಇವಳನ್ನು ಮದುವೆ ಮಾಡಿಕೊಟ್ಟರು.
ಓಹೋ, ಹೀಗೇನು? ಇದನ್ನ ಮೊದಲೇ ಹೇಳ್ಬೇಕಾಗಿತ್ತು ತಾನೇ? ಬಡವರ ಬಂಗಾರಕ್ಕೆ ಆಸೆ ಪಡುವ ದುಷ್ಟ. ಈ ಮಾತನ್ನ ನೀವೇನಾದ್ರೂ ನನಗೆ ಮೊದಲೇ ಹೇಳಿದ್ರೆ ನನ್ನ ಅತ್ತಿಗೆಗೆ ಹೇಳ್ತಾ ಇದ್ದೆ, ಅತ್ತಿಗೆ ಬರ್ಬೇಕಾದ್ರೆ ಈ ದುಷ್ಟರ ಹಣವನ್ನ ತೆಗೆದುಕೊಂಡು ಬಂದು ಕೊಡಿ ಅಂತ.
ಲೇ ಸರ್ಯ, ನಾನು ನಿನ್ನ ಗಂಡ ಅನ್ನೋದು ನೆನಪಿಟ್ಟುಕೊಂಡು ಮಾತನಾಡು. ನನ್ನ ತಲೆ ಕಚ್ಚರೇ ಅಷ್ಟೇ. ಈ ವಿಷಯ ನಿನ್ನತ್ತಿಗೆ ಹೇಳ್ತೇನೆ. ನೀನೇನಾದರೂ ಭಾಗವಹಿಸಿದರೆ ಬಾಯಲ್ಲಿ ನಾರಿಯಲ್ಲಿ ಮಾಡುವ ಸುಮ್ಮನೆ ನೆತ್ತಿಕೋ.
ಸಾಕು, ಮುಚ್ಚೋ ಬಾಯ್ನ. ಈಗೇನು ನಿನಗೆ ಬಂಗಾರ ಬೇಕು ಅಷ್ಟೇ ತಾನೆ? ನನ್ನ ಗಂಡ ಹಾಗೂ ನನ್ನ ಮೈದುನ ಮತ್ತೊಬ್ಬರ ಮನೆಯಲ್ಲಿ ಕೂಲಿ ಕೆಲಸ ಮಾಡಿ ಆದ್ರೂ ಸರಿ ನಿನ್ನ ಬಂಗಾರವನ್ನ ತಂದು ನಿನ್ನ ಮುಖದ ಮೇಲೆ ಬಿಸಾಕ್ತಾರೆ. ಆ ಬಂಗಾರವನ್ನ ತೆಗೆದುಕೊಂಡು ನೀನು ಸಿಂಗಾರದಂತೆ ಬದುಕನ್ನ ಸಾಯಿಸು. ಆದ್ರೆ ನಾನೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋ. ಇದುವರೆಗೂ ಅಣ್ಣ ತಂಗಿ ಅಕ್ಕ ತಮ್ಮ ಅನ್ನೋ ಸಂಬಂಧದ ಬೆಲೆಯನ್ನೇ ಅರ್ಥ ಮಾಡಿಕೊಳ್ಳದೆ ಬಾಯಿಗೆ ಬಂದ ಹಾಗೆ ಮಾತಾಡ್ದಿಯಲ್ಲ, ಈ ಸ್ಥಾನದಲ್ಲಿ ನನ್ನನ್ನ ಬಿಟ್ಟು ಬೇರೆ ಯಾರಾದ್ರೂ ಇದ್ದಿದ್ದರೆ ಜೀವನ ಪೂರ್ತಿ ನೀನು ಮರೆಯಬಾರ್ದು ಅಂತ ತೀರ್ಪನ್ನ ಕೊಟ್ಟು ಹೋಗ್ತಾ ಇದ್ರು. ಇನ್ನು ಮುಂದಾದ್ರೂ ಅರ್ಥ ಮಾಡಿಕೊಂಡು ಬದುಕುವುದನ್ನ ಕಲಿ.
ಅರ್ಥ ಅನ್ನೋದೆಲ್ಲ ಆಮೇಲೆ ನೋಡಿದ್ರಾಯ್ತು. ಲೇ ಸೂರ್ಯ, ನೀ ನನ್ನ ದೊರೆ ಬಂದರೆ ಬಾ, ಬರದಿದ್ದರೆ ನಿನ್ನತ್ತಿಗೆ ಹೊರಟು ಹೋಗು.
ಅದಕ್ಕೆ ಇವತ್ತು ನನ್ನಿಂದ ನೀವು ಇಷ್ಟೊಂದು ನೋವು ಅನುಭವಿಸ್ಬೇಕಾಯ್ತು ಅದಕ್ಕೆ.
ಆ ಮಾತನ್ನ ಹೇಳ್ಬೇಡಮ್ಮ, ದಯವಿಟ್ಟು ಹೇಳ್ಬೇಡ. ಅಷ್ಟೇ ಅಲ್ಲ, ನಿಜವಾಗ್ಲೂ ಇದನ್ನೆಲ್ಲ ಕಣ್ಣಾರೆ ಕಂಡು ನಾನು ಏನ್ ಹೇಳ್ಬೇಕೋ ನನಗೆ ತಿಳಿತಾ ಇಲ್ಲ. ಅದು ಅಲ್ಲದೆ ನಾವು ಕೊಡ್ಬೇಕಾಗಿರೋದನ್ನ ಕೊಟ್ಟಿದ್ರೆ ಈ ಪಾಪಿ ಇಂಥ ಮಾತನ್ನ ಹೇಳ್ತಾ ಇರ್ಲಿಲ್ಲ. ನಿತ್ಯ ಈ ಸಮಾಜದಲ್ಲಿ ನಡೀತಾ ಇರೋ ಭಂಡತನ ಇದೇ ತಾನೇ ಅಮ್ಮ, ಇದೇ ತಾನೇ?
ಅದಕ್ಕೆ ನನ್ನೊಂದು ಮಾತನ್ನ ನಡ್ಸ್ಕೊಡ್ತೀರಾ? ನಿಮ್ಮ ಕೈ ಮುಗ್ದು ಕೇಳ್ಕೊಳ್ತೀನಿ.
ಹೇಳಮ್ಮ, ಅದಕ್ಕೆ ಯಾಕೆ ಇಷ್ಟೊಂದು ಸಂಕೋಚ ಪಟ್ಕೊಳ್ತಾ ಇದೀಯಾ?
ಅದಕ್ಕೆ ಇಲ್ಲಿ ನಡೆದಿರುವ ಯಾವ ವಿಷಯನೂ ನನ್ನ ಅಣ್ಣಂದಿರಿಗೆ ಗೊತ್ತಾಗ್ಬಾರ್ದು ಅತ್ತೆ. ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನನ್ನಂದಿರಿಗೆ ಹೇಳ್ಬೇಡಿ. ಅದಕ್ಕೆ ನಿಮ್ ಕಾಲು ಹಿಡಿದು.
ಐಶ್ವರ್ಯ, ಎಂಥ ಮಾತನ್ನ ಹೇಳ್ತಾ ಇದೀಯ ನೀನು? ನೀನ್ ಹೇಳೋ ಒಂದೊಂದು ಮಾತನ್ನ ಕೇಳ್ತಾ ಇದ್ರೆ ನಿಜವಾಗ್ಲೂ ನನಗೆ ಈ ನೋವನ್ನ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಮ್ಮ, ಆಗ್ತಾ ಇಲ್ಲ ಅಮ್ಮ. ಆ ಲಕ್ಷ್ಮೀ ದೇವಿ ಬಡವರಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಟು ನೀನ್ ಯಾಕಮ್ಮ ಕಣ್ಣು ಮುಚ್ಕೊಂಡು ಕುಳಿತಿದ್ದೀಯಾ? ಆದಷ್ಟು ಬೇಗ ಇಂಥ ಪಾಪಿಗಳಿಗೆ ನೀನು ಸರಿಯಾದ ಶಿಕ್ಷೆಯನ್ನ ಕೊಡಬಾರ್ದೆ. ಸಾಕು, ಇದೆಲ್ಲ ನೋಡ್ತಾ ಇದ್ರೆ ನಮ್ಮಂತರ ಜೀವನವೇ ಸಾಕು ಅಂತ ಅನಿಸ್ತಾ ಇದೆ. ಆಗ್ಲಿ ಅಮ್ಮ, ಈ ವಿಷಯವನ್ನ ಖಂಡಿತವಾಗಿಯೂ ನಾನು ನಿಮ್ಮ ಅಣ್ಣನಿಗೆ ಹೇಳೋದಿಲ್ಲ.
ಅದಕ್ಕೆ ಯಾಕೋ ಗೊತ್ತಿಲ್ಲ, ಇವತ್ತು ನನ್ನ ಅಣ್ಣಂದಿರ ನೆನಪು ತುಂಬಾನೇ ಕಾಡ್ತಾ ಇದೆ. ಅದಕ್ಕೆ ಒಂದ್ ವೇಳೆ ನನ್ನ ಅಣ್ಣಂದಿರ್ ಬಂದು ನನ್ನ ನೋಡೋದಕ್ಕಿಂತ ಮುಂಚಿತವಾಗಿ ನನ್ನ ಪ್ರಾಣ ಏನಾದ್ರೂ.
ಹಾಗೆಲ್ಲ ಮಾತಾಡ್ಬೇಡಮ್ಮ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ನೋಡು.
ಮನಸ್ಸಿಗೆ ನೆಮ್ಮದಿ ಅನ್ನೋದು ಇಲ್ಲ.
ಡ್ಯಾಡಿ, ನೀ ಹೇಳಿದಂತೆ ಅವಳಿಗೆ ಚೆನ್ನಾಗಿ ಚಟ್ಟ ಕೊಟ್ಟು ಪ್ಲಾನ್ ಮಾಡಿದ್ದೇನೆ. ಅವಳ ಅತ್ತಿಗೆ ಒಂದಿಗೆ ನಮ್ಮ ಮನೆಗೆ ಬಂದಿದ್ದಳು. ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸಿ ಕಳಿಸಿದ್ದೇನೆ. ಇನ್ನು ಮುಂದೆ ನಿಮ್ಮ ಕೆಲಸ ಡ್ಯಾಡಿ.
ಓಕೆ ಮಗನೇ, ಓಕೆ. ಇನ್ನು ಮುಂದೆ ಕೆಲಸವನ್ನು ಸುರು ಹಂಚಿಕೊಳ್ಳೋಣ.
ಇವಾಗ ಆ ಡೀಲನ್ನು ಮುಗಿಸೇ ಬಿಡೋಣ. ನೀನು ಹೋಗಿ ಅವಳನ್ನು ಕರೆದುಕೊಂಡು ಬಾ, ನಾನು ಇಲ್ಲೇ ನಿಂತಿರುತ್ತೇನೆ. ಎರಡು ಹಾಕವನ್ನು ತೆಗೆದುಕೊಂಡು ಬಾ, ಬಾಟಲಿಯಲ್ಲಿ ವಿಷವನ್ನು ಹಾಕಿಕೊಂಡು ಬಾ, ನಾನು ಇಲ್ಲೇ ನಿಂತಿರುತ್ತೇನೆ.
ಆಯ್ತು ಡ್ಯಾಡಿ. ಏನೇ ನಿನ್ನ ಅತ್ತೆಗೆ ತಂದ ಆರು ಬರೆದ ಅಳಿದಾಡಿ ಬಗಳತಿದಲೇ ಹೆಣ್ಣೆ. ಇನ್ನು ಮುಂದೆ ಇಷ್ಟು ದಿನ ನಿನ್ನ ಗಂಡನಾಗಿ ಕಟ್ಟಿದ ತಾಳಿ ಕಿತ್ತ ದಾಟಲೇ ಮಾನಗೆಟ್ಟವಳೆ.
ಬಾಬಾ ಬೇಡಿ ಬಾಬಾ, ದಯವಿಟ್ಟು ನನಗೇನು ಮಾಡಬೇಡಿ. ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನ ಬಿಟ್ಬಿಡಿ ಅಂತ ಹೇಳಿ ಬಾಬಾ.
ಬೇಡ ಬೇಡ ಅಂದ ಬೆಟ್ಟ ಏರಿಸದ ಏ ಆಗ್ನೇಗೌಡ, ಕೊನೆಗೆ ಹಾಕಿಕೊಳ್ಳು ನಿನ್ನ ಗಂಟಲಿಗೆ ಗಾಣವನ್ನು. ಮೊದಲೇ ನಾನು ಯಾರೆಂದು ನಿನಗೆ ಚೆನ್ನಾಗಿ ಗೊತ್ತಿದೆ. ಹಾಕತ್ತಲೇ ಮಗನೇ ಇವಳನ್ನು.
ಬೇಡಿ ಬಾಬಾ, ದಯವಿಟ್ಟು ನನ್ನ ಬಿಟ್ಬಿಡಿ. ನನಗೋಸ್ಕರ ಅಲ್ಲದೆ ಇದ್ರು ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನಿಮ್ಮ ಮಗುವಿಗೋಸ್ಕರ ಆದ್ರೂ ಬಿಟ್ಟು ಬಿಡ್ಲಿಕ್ಕೆ ಹೇಳಿ ಬಾಬಾ, ನಿಮ್ ಕೈ ಮುಗಿದು ಕೇಳಿ.
ನಿನ್ನ ಹೊಟ್ಟೆಯಲ್ಲಿ ಹೊಟ್ಟು ಪಿಂಡಕ್ಕೂ ನಾನು ಹೆದರಿ ಏನಾದರೂ ನಿನ್ನ ಜನ್ಮ ಕಾಪಾಡುತ್ತೇನೆ ಅಂದರೆ ನಾನು ನಿನ್ನ ಮಾವನಾಗಿ ಹೊಟ್ಟಿದಕ್ಕೆ ಎದಕ್ಕೆ ಸ್ವಾರ್ಥ? ಏ ಆಗ್ನಿಗೌಡನಂದರೆ ಉರಿ ಗಾಣ ತೆಗೆದು ನಿಂತಾನೆ.
ಬಿಡಬೇಕಾ? ಇವಾಗ ಬೆಟ್ಟು ಬಿಡುತ್ತೇನೆ ನೋಡು ನಿನ್ನ.
ಬೇಡಿ, ಯಾವ ತಪ್ಪನ್ನೇ ಮಾಡಿದಿರು ನನಗೆ ವಿಷವನ್ನು ಕುಡಿಸಿ ಸಾಯಿಸ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನನ್ನು ಬಿಟ್ಬೇಡಿ.
ನರ ರಾಕ್ಷಸರೇ, ನರ ರಾಕ್ಷಸರು ಅಂದ ಮೇಲೆ ನುಂಗಿ ನೀರು ಕುಡಿ ಹಾಕುವೆ. ಈಗ ನಿನ್ನ ಪಾಲಿಗೆ ಎಂಬ ರಾಕ್ಷಸ ಸಾಯ್ಲೇ.
ಅಣ್ಣಂದಿರ, ಇಷ್ಟೊಂದು ಪ್ರೀತಿಯಿಂದ ಸಾಕಿರುವ ನಿಮ್ಮ ತಂಗಿ ಈ ಗಂಡನ ಮನೆಯಲ್ಲಿ ತಾನು ಅನುಭವಿಸಬೇಕಾಗಿರುವ ಎಲ್ಲ ಸುಖ, ಸಂತೋಷ, ನೆಮ್ಮದಿ ಅನ್ನ ಅನುಭವಿಸಿ ನಿಮ್ಮಿಂದ ತುಂಬಾನೇ ದೂರ ಹೋಗ್ತಾ ಇದ್ದಾಳೆ ಅಣ್ಣ, ದೂರ ಹೋಗ್ತಾ ಇದ್ದಾಳೆ.
ನೀನು ಇನ್ನೂ ಸತ್ತಿಲ್ವಾ?
ಅಯ್ಯೋ ಅಕ್ಕಂದಿರ ಅಣ್ಣಂದಿರ, ನೋಡಿದ್ರ ಒಂದು ಒಂಟಿ ಹೆಣ್ಣಿನ ಪರಿಸ್ಥಿತಿಯಲ್ಲ ಅಲ್ಲ. ಅಯ್ಯೋ ಯಮದಲಿತರೆ, ಈ ಪ್ರಪಂಚದಿಂದ ದೂರ ಹೋಗ್ತಾ ಇದ್ದೇನೆ ಅಣ್ಣ. ಸತ್ಯನ ಸಂತೋಷ.
ಮಗನೇ, ಮುಗಿಯಿತು ಇವಳ ಕಥೆಯನ್ನು. ಇಲ್ಲೇ ಒಂದು ಹಾಸಿಗೆಯನ್ನು ತಂದು ಹಾಸು, ಅವರ ಅಣ್ಣಂದಿರಿಗೆ ಫೋನ್ ಮಾಡಿ ಹೇಳು. ಹೊಟ್ಟೆಯಲ್ಲಿ ಸಂಕಟ ಎಂದು ನರಕ್ಕೆ ಬಿದ್ದು ಬಿದ್ದಾಳಂತೆ ಹೇಳಿಬಿಟ್ಟರಾಯ್ತು.
ಆಯ್ತು ಡ್ಯಾಡಿ. ಹಾ ಹಾ ಹಲೋ ಮಾವ, ನಾ ನಿಮ್ಮಳಿಯ ನರಸಿಂಹ ಮಾತನಾಡೋದು. ನಿಮ್ಮ ತಂಗಿ ಹೊಟ್ಟೆಯಲ್ಲಿ ಸಂಕಟ ಎನ್ನುತ್ತಿದ್ದಾಳೆ, ನೀವೆಲ್ಲರೂ ಬೇಗನೆ ಬನ್ನಿ ಮಾವ. ಎಲ್ಲರೂ ಬರುತ್ತಿದ್ದಾರೆ, ನೀ ಚೆನ್ನಾಗಿ ನಟನೆ ಮಾಡಬೇಕು.
ಓಕೆ ಮಗನೇ, ಓಕೆ.
ಬೀಗರೇ, ನನ್ನ ತಂಗಿಗೆ ಏನಾಯ್ತು?
ಮಾವ, ಅದೇನು ಮುಂಜಾನೆಯಿಂದ ಹೊಟ್ಟೆಯಲ್ಲಿ ಸಂಕಟ ಸಂಕಟ ಎನ್ನುತ್ತಾ ಮಲಗಿದಳು. ನಾನು ಕೂಡ ಡಾಕ್ಟರ್ಗಳು ಕರೆದುಕೊಂಡು ಬರು ಹೋಗಿದ್ದೇನೆ. ಇಂದು ಊರಲ್ಲಿ ಯಾರು ಡಾಕ್ಟರ್ ಬಂದಿಲ್ಲ ಮಾವ.
ತಂಗಿ ಐಶ್ವರ್ಯ, ಐಶ್ವರ್ಯ, ನಾನು ನಿಮ್ಮಣ್ಣ ಬಂದಿದ್ದೇನೆ. ಕಣ್ಣು ತೆಗೆದು ನೋಡಮ್ಮ, ಕಣ್ಣು ತೆಗೆದು ನೋಡು. ಸುರೇಶ್ ಮತ್ತು ಸಂತೋಷ ಬಂದಿದ್ದಾರಮ್ಮ, ಕಣ್ಣು ತೆಗೆದು ನೋಡಮ್ಮ, ಕಣ್ಣು ತೆಗೆದು ನೋಡು.
ಅಣ್ಣ ತಡೆ, ಅವಳ ಸ್ವಭಾವ ನಿನಗೆ ಗೊತ್ತಿಲ್ಲ. ತಂಗಿಗೆ ನಾನಂದ್ರೆ ಪಂಚಪ್ರಾಣ, ಅದಕ್ಕಾಗಿ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ. ಅದಕ್ಕೆ ಅವಳನ್ನು ನಾನೇ ಎಬ್ಬಿಸುತ್ತೇನೆ. ತಂಗಿ ಐಶ್ವರ್ಯ, ನನ್ನ ಸುರೇಶ್ ಬಂದಿದ್ದಾನೆ ಹೇಳಮ್ಮ. ತಂಗಿ ಐಶ್ವರ್ಯ, ತಂಗಿ.
ತಂಗಿ ಐಶ್ವರ್ಯ, ಈ ನಿಮ್ಮಣ್ಣ ಸುರೇಶ್ ಬಂದಿದ್ದಾನೆ, ಹೇಳಮ್ಮ ಹೇಳು.
ಅಣ್ಣಂದ್ರ, ಅಕ್ಕ ನಿಮ್ಮ ಮೇಲೆ ಕೋಪ ಮಾಡಿಕೊಂಡಿರ್ಬೋದು, ಅದಕ್ಕಾಗಿ ನಾನೇ ಎಬ್ಬಿಸುತ್ತೇನೆ ತಮ್ಮಂದ್ರ. ಅಣ್ಣಂದ್ರ ಎಬ್ಬಿಸುತ್ತೇನೆ. ಅಕ್ಕ, ಅಕ್ಕ ನಾನು ಅಕ್ಕ ನಾನು ತಮ್ಮ ಸಂತೋಷ ಕಣಕ್ಕ, ಸಂತೋಷ. ನನಗೆ ಬೇಸಾಯಿ ನೌಕರಿ ಸಿಕ್ಕಿದೆ ಅಕ್ಕ, ಸಿಕ್ಕಿದೆ. ಹಾಗೆ ನಿನಗೆ ಬಂಗಾರ ಬಳೆಗಳನ್ನು ತಂದಿದ್ದ ನೋಡಕ್ಕ, ನೋಡು. ಒಂದೇ ಒಂದು ಸಾರಿ ಕಣ್ಣು ತೆಗೆದು ನೋಡಕ್ಕ, ನೋಡು. ಅಣ್ಣ, ನಮ್ಮ ಅಕ್ಕನ ಕೈ ಯಾಕೋ ಬಾಳು ತಂಪಾಗಿದೆ ನೋಡಣ್ಣ, ನೋಡು.
ಹಾ ತಂಗಿ ತಂಗಿ ತಂಗಿ, ನಮ್ಮ ತಂಗಿ ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾಳಪ್ಪ, ದೂರ ಹೋಗಿದ್ದಾಳ.
ಏನಾಯ್ತು ಬೀಗರೇ?
ಯಾಕಣ್ಣ ಏನಾಯ್ತಣ್ಣ ನನ್ನ ತಂಗಿಗೆ?
ನಮ್ಮ ತಂಗಿ ನಮ್ಮನ್ನು ಬಿಟ್ಟು ಬಹುದೂರ ಹೋದಳಪ್ಪ, ಬಹುದೂರ.
ಅಣ್ಣ
ತಂಗಿ ತಂಗಿ,
ಏನು ಹೇಳುತ್ತಿರುವೆ ನನ್ನ?
ಈ ನನ್ನ ತಂಗಿ ಪ್ರಾಣ ಬಿಟ್ಟಳೆ ಇಲ್ಲ ಇಲ್ಲ. ಆ ನನ್ನ ತಂಗಿ ದೇವಲೋಕದಿಂದ ಬಲಿ ಕೆಳಗಿಳಿದ ಬಂದ ದೇವತೆ ನಾ ದೇವತೆ.
ಇರಲಿ ಬಿಡುತ್ತಮ್ಮ. ಇದ
ಅಕ್ಕ, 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 ನಿನ್ನ ತಮ್ಮನನ್ನು ಮರೆತುಕೊಟ್ಟು ಜೀವ ಬಿಟ್ಟೆನಕ್ಕ. ಅಕ್ಕ, ನಿನಗಾಗಿ ಕಷ್ಟಪಟ್ಟು ದುಡಿದು ಬೆಂಗಳೂರಲ್ಲಿ ದೇಸಾಯಿ ನೌಕರಿ ತಗೊಂಡು ನಿನಗಾಗಿ ನನ್ನ ಪ್ರೀತಿಯಿಂದ ನಮ್ಮ ಮಕ್ಕಳಿಗೆ ಬಂಗಾರ ಬಲಗಳು ತಂದಿದೆ ನೋಡಕ್ಕ, ತಂದಿದೆ ನೋಡು. ಅಕ್ಕ, ಒಂದೇ ಒಂದು ಸಾರಿ ಕಣ್ಣು ತೆಗೆದು ನೋಡಕ್ಕ. ಅಯ್ಯೋ ಅನಂದ್ರ, ಅಯ್ಯೋ ನಮ್ಮ ಅಕ್ಕ ಇಲ್ಲಣ್ಣ.
ಐಶ್ವರ್ಯ, ಐಶ್ವರ್ಯ, ಅಣ್ಣನ ಮರೆತು ಹೋದೆಯಾ?
ಕೈ ಮೇಲೆ ಅವಳನ್ನು, ಅವಳ ಕೈ ಬಿಟ್ಟು ಯೋಗತೆಯೂ ನಿನಗಿಲ್ಲ ಮಗನೇ.
ಇರಲಿ ಬಿಡು ತಮ್ಮ, ಇದರಲ್ಲಿ ಅವನದೇನು ತಪ್ಪಿಲ್ಲಪ್ಪ, ಇರಲಿ ಬಿಡು. ಆ ವಿಧಿಯಾಟಕ್ಕೆ ನನ್ನ ತಂಗಿ ಪ್ರಾಣವನ್ನು ತೆಗೆದುಕೊಂಡಿದ್ದಾಳಪ್ಪ, ಪ್ರಾಣವನ್ನು ತೆಗೆದುಕೊಂಡಿದ್ದಾಳೆ.
ಅಕ್ಕ ಅಣ್ಣಂದ್ರ, ಇಂಥ ದುಷ್ಟ ಶ್ರೀಮಂತರ ಮನೆಗೆ ನಮ್ಮ ಅಕ್ಕನ ಕೊಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಣ್ಣ, ದೊಡ್ಡ ತಪ್ಪು ಮಾಡಿಬಿಟ್ಟೆವು ಅಣ್ಣ. ನಮ್ಮಕ್ಕ ಹೀಗೆ ಸತ್ತಿಲ್ಲ, ಮೋಸದಿಂದ ವಂಚನೆ ಮಾಡಿ ಕೊಂದಿದ್ದಾರೆ ಅಣ್ಣ, ಕೊಂದಿದ್ದಾರೆ ಅಣ್ಣ. ಇವರ ಮೋಸದಿಂದ ಕೊಂದಿದೆ ನಿಜವಾದರೆ, ಆದರೆ ಇವರು ಹೆಣ ಕೂಡ ಸಿಗೋದಿಲ್ಲ, ಹೆಣ ಕೂಡ ಸಿಗ ಆದರೆ this is my challenge.
ಇದರಲ್ಲಿ ತಪ್ಪು ನಮ್ಮದೇನಿದೆ ಸಂತೋಷ, ಏನಿದೆ?
ಈ ನನ್ನ ತಮ್ಮ ಹೇಳಿದಾಗ ಏನಾದರೂ ನಡೆದಿದ್ದರೆ ಈ ನಿಮ್ಮ ರುಂಡವನ್ನು ಇಂಚಿಂಚಾಗಿ ಕತ್ತರಿಸಿ ಈ ನಮ್ಮ ರವಿಸಿಯ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಸುರೇಶ್ ಹೇಳಲಿ ಮಕ್ಕಳ. ಅಣ್ಣ ನಡೆ, ಈ ನಮ್ಮ ತಂದೆ ಶವವನ್ನು ಒಂದು ಕ್ಷಣ ಇವರ ಮನೆಯಲ್ಲಿ ಬಿಡುವುದು ಬೇಡ. ನಡೆ ಅಣ್ಣ, ನಡೆ.